ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಪರಮ ಪೂಜ್ಯರ ಪಾದಾರವಿಂದಕ್ಕೆ ಅನಂತ ಕೋಟಿ ಪ್ರಣಾಮಗಳು ಸಲ್ಲಿಸ್ತಾ, ಈ ಕಾರ್ಯಕ್ರಮದಲ್ಲಿರುವ ಎಲ್ಲ ಗಣ್ಯಾತಿ ಗಣ್ಯರಿಗೂ ಹಾಗೂ ತಮ್ಮೆಲ್ಲರಿಗೂ ಈ ಸಂಜೆಯ ಶರಣು ಶರಣಾರ್ಥಿಗಳು ಸಲ್ಲಿಸಿ, ರನ್ನ ಟಿವಿ ಅನ್ನುವಂಥದ್ದೇನದಲ್ರಿ, ಅದು ತಂದೆಯಾದ ಛಾಪನ್ನು ಮೂಡಿಸ್ಕೊಂಡು ತಂದೈತಿ ಅಂದ್ರೆ ಅದರ ಹಿಂದಿರಬೇಕಾದಂಥದ್ದು ಅವ್ರ ಶ್ರಮ ದೊಡ್ಡದದ ರೀ. ಆಗಲೇ ಅವ್ರು ಸರ್ ಹೇಳ್ತಾ ಇದ್ರು, ಆ ಚಂದ್ರ ಆಕಾಶವನ್ನು ಬೆಳಗಿದ್ರೆ ಈ ಚಂದ್ರಶೇಖರ್ ಅವ್ರ ಐತಲ್ಲ, ನಮ್ಮ ಉತ್ತರ ಕರ್ನಾಟಕವನ್ನೇ ಬೆಳಗಾಕತ್ತಿದ್ದಾರೆ. ಅದು ಯಾಕಾಗ ಆಗ್ತಿದೆ ಅಂದ್ರೆ ನೋಡ್ರಿ, ಕತ್ತಲದಲ್ಲಿ ಅವನ್ ಚಂದ್ರ ಬರ್ಲಿಲ್ಲ ಅಂದ್ರೆ ಎಲ್ಲರೂ ಕತ್ಲೇ ರೀ. ಇವ್ರು ಇಲ್ಲಿ ಬರ್ದೇ ಇದ್ರೆ ಅಂದ್ರೆ ನಮ್ಮ ಸಂಕಷ್ಟ ಅನ್ನೋ ಕತ್ಲ ಹೋಗ್ತಿರ್ಲಿಲ್ಲ. ಅವ್ರು ಬಂದ ಬಳಿಕನೇ ಇಲ್ಲಿ ಬೆಳಕ ಅನ್ನುವಂಥದ್ದು ಬಂದದ್ದು. ಏನು ಕಾರಣ ಅಂದ್ರೆ ನೋಡ್ರಿ, ನಮ್ಮ ಉತ್ತರ ಕರ್ನಾಟಕದಾಗ ಬೆಳಿಬೇಕಂದ್ರೆ ಜಾಲಿ ಗಿಡ ಬೆಳಿಬೇಕಂದ್ರೆ ವಿಚಾರ ಮಾಡ್ತೈತಿ. ಅಂತಿಂತ ಗಿಡ ಅಲ್ರಿ, ಜಾಲಿ ಗಿಡ ರೀ. ಅದು ನೀರ್ಲಾರ್ದ ಬೆಳೆಯಂಥದ್ದು ಅದೇ ಬೆಳಿಬೇಕಂದ್ರೆ ವಿಚಾರ ಮಾಡ್ತೈತಿ ಅಂದ್ರೆ, ಇಂಥದ್ರಲ್ಲಿನೂ ಇಂಥದ್ದೊಂದು ಮಾಧ್ಯಮವನ್ನು ತಾವು ಹುಟ್ಟು ಹಾಕಿ ಎಷ್ಟೋ ಜನತೆಗೆ ಏನೈತಲ್ಲ ರೀ, ತಮ್ಮ ಬೆಳಕಿನ ಮೂಲಕ ಜನರನ್ನು ಎಚ್ಚರಿಸಿಕೊಳ್ಳುವಂಥದ್ದು. ನೋಡ್ರಿ, ಸಪ್ತ 7 ವರ್ಷಗಳನ್ನು ಪೂರೈಸೈತಿ ಅಂದ್ರೆ ಅದರಲ್ಲಿ ಇರೋದೇನು ಅಂದ್ರೆ ಇಲ್ಲಿರುವಂಥವ್ರನ್ನ ಎಲ್ಲರನ್ನೂ ಎಬ್ಸೈತ್ರಿ ಅದು. ಎಲ್ಲ ಕಾರ್ಯಗಳಲ್ಲಿ ಅವ್ರು ಹೇಳ್ತಾ ಇದ್ರು, ಸಾಮಾಜಿಕವಾಗಿ ಆಯ್ತು, ಶಿಕ್ಷಣಿಕವಾಗಲಿ ಆಯ್ತು, ಅಧಿಕಾರಿಗಳನ್ನಾಯ್ತು, ಎಲ್ಲರನ್ನೂ ಎಬ್ಬಿಸೋ ಕಾರ್ಯದಲ್ಲಿ ಅದು ಏನಂದ್ರೆ 7 ವರ್ಷಗಳು ಮುಗಿಸೋದ್ರಲ್ಲಿ ಅವ್ರಿಗೆ ತಾವು ನಿದ್ದೆನೂ ಮಾಡ್ಲಾರ್ದೇನೆ ರಾತ್ರಿ ಹಗಲಿನೂ ಸಹಿತ ಅವರು ಅಷ್ಟೇ ಶ್ರಮ ವಹಿಸಿದ್ದಾರೆ. ಇಲ್ಲಿ ಅವ್ರದ್ದೊಂದು ಗುಣ ಏನೈತಿ ಅಂದ್ರೆ, ನಾನು ಕಂಡಾಗಿಲ್ಲಿಂದಲೂ ರೀ, ಅವರಲ್ಲಿ ಇರೋದು ಏನು ಅಂದ್ರೆ ತಾಯಿ ಪ್ರೀತಿ. ಅವರು ಒಬ್ಬರನ್ನು ವರ್ಕರ್ ಅಂತ ಎಂದೂ ನೋಡಿಲ್ಲ ಅವರು. ಇವ್ರು ಕೆಲಸಗಾರದಾರಪ್ಪ ಅಂತ ನೆಗ್ಲೆನ್ಸಿ ಮಾಡಿದ್ದನ್ನ ಎಂದೂ ನೋಡಿಲ್ಲ. ಅವ್ರ ಬಳಕೆ ಬಂದಾಗ್ಲಿಂದಲೂ ನೋಡ್ತಾ ಇದ್ದೀನಿ, ಅವ್ರನ್ನ ಎಲ್ಲರನ್ನೂ ತನ್ನ ಮನೆ ಮಕ್ಕಳ ತರನೇ ನೋಡುವಂತ ಭಾವ ಐತಲ್ಲ, ಆ ಭಾವಕ್ಕೆ ಇದು ಬೆಳೆದೈತೆ ಹೊರತೈತಲ್ರಿ, ಮತ್ತೊಂದು ಯಾವ ಕಾರಣಕ್ಕೂ ಬೆಳೆದಿಲ್ಲ ಇದು. ಅಲ್ಲಿ ಇರಬೇಕಾದಂಥ ನಿರ್ಮಲತೆ ಮತ್ತು ನಿರ್ಭಾವ, ಅವರಲ್ಲಿರುವಂಥ ಸ್ವಚ್ಛ ಗುಣ, ಅದೇ ಇಲ್ಲಿ ಅವರನ್ನು ಬೆಳವಣಿಗೆ ಹಂತಕ್ಕೆ ತಂದು 8ನೇ ವರ್ಷಕ್ಕೆ ಅದು ಏರ್ತಾ ಇದೆ ಅಂದ್ರೆ ಕಾರಣ ಏನಂದ್ರೆ ಎಲ್ಲರೊಂದಿಗೆ ಅವರ ನಂಟು ಬೆಳೆದೈತ್ರಿ ಇದು. ಅದಕ್ಕಾಗಿ ಏನದಲ್ಲ, ಆ ಎಲ್ಲಾರ ಸಹಾಯ ಸಹಕಾರದಿಂದನೇ ಬೆಳೆದೈತೆ ಅಂತ ಹೇಳ್ತಾರೆ. ಅವ್ರನ್ನ ಎಂತಾದ್ರೂ ಕೇಳಿದಾಗ, ಸರ್ ಇಷ್ಟು ದೊಡ್ಡದು ಬೆಳೆಯಕ, ಇಷ್ಟು ದೊಡ್ಡದು ಮಾಡಾಕ, ನಿಮ್ಮೂರು ಹಳ್ಳಿಯಿಂದ ಬಂದವರು ಇಂಥ ಹಳ್ಳಿ ಮಟ್ಟದಲ್ಲಿ ನೀವು ಇದನ್ನು ಪ್ರಾರಂಭ ಮಾಡ್ತಾ ಇದ್ದೀರಿ ಅಂದಾಗ ಭಾಳ ಶ್ರಮ ವಹಿಸಿರ್ಬಹುದಲ್ರಿ ಅಂತ ಕೇಳಿದಾಗ ಅವ್ರು ಎಂದಿಗೂ ತಾವು ಮಾಡಿದ್ದೀನಿ ಅಂತ ಎಂದೂ ಹೇಳಿಲ್ಲ. ಏನು ಹೇಳ್ತಾರೆ ಅಂದ್ರೆ, ಅಂದು ಕೇಳಿದ್ರು ಹೇಳ್ತಾರೆ, ಹಿಂದೆ ಕೇಳಿದ್ರು ಹೇಳ್ತಾರೆ ಅವರು, ಇಲ್ಲ ಎಲ್ಲರ ಸಹಕಾರದಿಂದ ಬೆಳೆದೈತೆ ಹೊರತು ನನ್ನಿಂದಾಗಿ ಏನೂ ಬೆಳೆದಿಲ್ಲ ಅನ್ನುವಂಥ ಆ ಭಾವ ಐತ್ ನೋಡ್ರಿ. ಆ ಭಾವನೆ ಅವರನ್ನು ಬೆಳೆಸ್ತಾ ಇದೆ. ಅದು ಹಾಗೆ ಬೆಳೀತಾ ಬೆಳೀತಾ ಹೋಗಲಿ. ಇನ್ನೊಂದು ಏನು ಅಂದ್ರೆ ರೀ, ಈಗ ನಮಗೆಲ್ಲರಿಗೆ ಪುಷ್ಪವನ್ನು ಕೊಟ್ಟು ಅವ್ರು ಏನ್ ಮಾಡಿದ್ರು ಅಂದ್ರೆ ಸ್ವಾಗತ ಮಾಡ್ಕೊಂಡ್ರು. ಆ ಅರಳಿರೋ ಹೂಗಳನ್ನು ನೋಡಿ ಅದು ಸುಗಂಧ ಬೀರಿ ಅದು ಎಷ್ಟೊಂದು ಎಲ್ಲರನ್ನ ಆಕರ್ಷಣೆ ಮಾಡುವಂತ ಹೂ ಬರ್ಬೇಕಂದ್ರ ಮುಳ್ಳಿನೊಳಗೆ ಬೆಳೆದು ಬಂದಿಂದನೇ ಬಂದಿರ್ತದೆ. ಹಾಗೆ ಅವರು ಈ ಇವತ್ತಿನ 7 ವರ್ಷಗಳನ್ನು ಪೂರೈಸಿಕೊಂಡು ನಮ್ಮ ನಿಮ್ಮೆಲ್ಲರನ್ನ ಕರೆಸಿ ಇವತ್ತಿನ ದಿನ ಇಲ್ಲೊಂದೇನು ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ದಾರೆ ಅಂದ್ರೆ ಅಲ್ಲಿ ಸಾರ್ಥಕತೆ ಏನು ಅಂದ್ರೆ ಕಷ್ಟ ಎನ್ನೋ ಮುಳ್ಳಿನೊಳಗೇನೆ ಬೆಳೆದು ಬಂದಿದ್ದಾರೆ. ಅವರಿಗೀಗ ನಾವು ನೀವೆಲ್ಲರೂ ಏನು ವಿಚಾರ ತಂದ್ಕೋಬೇಕಾಗೈತಿ ಅಂದ್ರೆ, ಬದುಕಿನಲ್ಲಿ ನೋಡ್ರಿ ಏನೇ ಸಮಸ್ಯೆಗಳು ಸವಾಲುಗಳು ಬಂದದನ್ನು ನೆವಗಳನ್ನು ಹೇಳೋಕ್ಕಿಂತಲೂ ಅದರಲ್ಲಿ ಏನಾದರೂ ಹುಡುಕಿದ್ರೆ ಸಿಕ್ಕೇ ಸಿಗತ್ತೆ ಅನ್ನೋದನ್ನು ಅವ್ರು ತೋರಿಸ್ಕೊಟ್ಟಿದ್ದಾರೆ. ಅದಕ್ಕಾಗಿ ನನಗೆ ಬಹಳ ಸಂತೋಷ ಆಗೋದೇನು ಅಂದ್ರೆ ಪತ್ರಕರ್ತರು ಮತ್ತು ಸೃಷ್ಟಿಕರ್ತ, ಸೃಷ್ಟಿಕರ್ತ ಪತ್ರಕರ್ತ. ಸೃಷ್ಟಿಕರ್ತ ಏನ್ ಮಾಡ್ತಾನ ಅಂದ್ರೆ ಸೃಷ್ಟಿ ಮಾಡಿ ಭೂಮಿಯನ್ನು ತನಗೆ ಯಾವ ರೀತಿ ಬೇಕಲ್ಲ ಆ ರೀತಿ ಎಲ್ಲನ್ನ ಇಟ್ಟಿದ್ದಾನ, ಅದರಲ್ಲಿ ಜೀವಿಗಳನ್ನು ತಂದು ಬಿಟ್ಟಿದ್ದಾನ, ಅದರಲ್ಲಿ ಇರುವಂತ ನ್ಯೂನ್ಯತೆಗಳನ್ನ ತೊಂದರೆಗಳನ್ನ ತಿದ್ದಿ ಸರಿಯಾದ ದಾರಿಗೆ ಇದು ಹೀಗೆ ಇರಬೇಕಪ್ಪ ಅಂತ ಅವ್ನು ಏನು ಸೃಷ್ಟಿ ಮಾಡಿದ್ರಲ್ಲಿ ನಮ್ಮತನಕ್ಕಾಗಿ ನಮ್ಮ ಗುಣಕ್ಕಾಗಿ ನಾವು ಏನದನ್ನ ಕೆಡಿಸ್ತಾ ಇದ್ದೀವಲ್ಲ, ಕೆಡಿಸಲಾರ್ದಂಗೆ ಅದನ್ನು ಹೊಳೆ ಸರಿ ದಾರಿಗೆ ಸೃಷ್ಟಿಕರ್ತನ ಇಚ್ಛೆ ಪ್ರಕಾರ ಹೋಗೋದಕ್ಕೆ ಪ್ರಯತ್ನ ಪಡೋಣೆ ಪತ್ರಕರ್ತರೆ. ಅಂಥ ಕಾರ್ಯಗಳನ್ನು ಇಲ್ಲಿ ಎಲ್ಲರೂ ಮಾಡ್ತಾ ಇದ್ದಾರೆ. ಎಷ್ಟೋ ಜನತೆಗಳ ಸಮಸ್ಯೆಗಳಿರುವಾಗ ನಾನು ಒಂದಿಷ್ಟು ವಿಷಯಗಳು ಕೇಳಿದಾಗ ಅನಿಸ್ತದ ರೀ ನಂಗೆ, ಏನು ಅಂದ್ರೆ ರಸ್ತೆಗಳಾಗಲಾರ್ದನೆ ಇವ್ರು ವರದಿ ತೋರಿಸಿದ್ರೆ ಅಂದ್ರೆ ಇನ್ನೊಮ್ಮೆ ಇವ್ರು ಹೋಗಿ ವಿಡಿಯೋ ಹಿಡಿಗೊಡ್ಲೇನ ಅಲ್ಲಿ ರಸ್ತೆ ರೆಡಿಗಿರ್ತೈತಿ. ಅಲ್ಲಿ ತನಕ ಅವ್ರು ಮಲ್ಕೊಂಡಿದ್ರೆ ಅಂದಂಗಲ್ರಿ. ಅವರನ್ನು ಎಬ್ಬಿಸಿ ಎಚ್ಚರಿಸಿ ಎಷ್ಟೋ ಸಾಧಕರನ್ನ ತಾವು ಬೆಳಕಿಗೆ ತಂದು ದೇಶಿ ಮಟ್ಟದಲ್ಲೂ ಸಹಿತ ಗುರುತಿಸೋ ಮಟ್ಟಕ್ಕೆ ಒಯ್ಯೋ ತನಕ ಮಾಡ್ತಾ ಇರುವಂತ ಈ ಕಾರ್ಯ ಏನದಲ್ಲ ರೀ, ಅದು ನೋಡ್ರಿ ರನ್ನ ಹುಟ್ಟಿದ ನಾಡು, ರನ್ನ ಅನ್ನುವಂಥದ್ದೇ ಮುದೋಳದು. ನನ್ನ ಮೊಟ್ಟ ಮೊದಲಿಗೆ ರನ್ನ ಇದನ್ನ ಹೆಸರಿಟ್ಟಿದ್ದಾರೆ ಅಂದಾಗ ನಾನೇನ್ ತಿಳ್ಕೊಂಡಿದ್ದೆ, ರನ್ ಅಂದ್ರೆ ಓಡೋದಂತಾರಲ್ರಿ, ಅದಕ್ಕಿಟ್ಟಾರೇನೋ ಅಂತ ನಾನು ತಿಳ್ಕೊಂಡಿದ್ದೆ. ಅವಾಗ ಗೊತ್ತಾಯ್ತು ರನ್ನನ ಭೂಮಿಯಲ್ಲೇ ರನ್ನನ ಹೆಸರನ್ನು ಉಳಿಸೋದಕ್ಕಾಗಿ ಅವ್ರು ಅಲ್ಲಿಂದ ಇಲ್ಲಿಗೆ ಬಂದು ತಾವು ಮಾಡಿರುವಂಥದ್ದು. ಆಗಲೇ ಅವ್ರು ಸರ್ ಹೇಳಿದ್ರಲ್ರಿ, ಸಪ್ತ ಸಾಗರಗಳನ್ನು ದಾಟಲಿ ಅಂತೇಳಿ. ಅವರ ವಿಚಾರಗಳು, ಅವರಲ್ಲಿರುವ ಸ್ವಚ್ಛ ಮನಸ್ಸು, ಸ್ವಚ್ಛ ಇಚ್ಛೆ ಏನಿದಲ್ರಿ, ಅದ್ರಲ್ಲಿ ಯಾವಾಗಲೂ ಹೀಗೆ ಉಳ್ಕೊಂಡು ಹೋಗ್ತಾ ಇರೋಲಿ. ಅದಕ್ಕೆ ಆ ತಾಯಿ ಆಶೀರ್ವಾದ, ಅವ್ರ ತಂದೆ ತಾಯಿಗಳು ಎಷ್ಟು ಪುಣ್ಯವಂತರು ಅಂದ್ರೆ ನೋಡ್ರಿ, ಅಂತ ಒಬ್ಬ ಮಗ ಸಂಸ್ಕಾರ ಎಂತವಾದ ಮಗ ಬಂದು ಆಗ್ಬೇಕಾದ್ರೆ ಅದ್ರ ಹಿಂದಿರುವಂಥದ್ದು ಏನದಲ್ಲ, ಅವ್ರ ತ್ಯಾಗನೂ ಅದ, ಅವ್ರ ಕೌಟುಂಬಿಕ ತ್ಯಾಗನೂ ಅದ, ಮತ್ತು ಅವ್ರಿಗೆ ಸಪೋರ್ಟ್ ಮಾಡುವಂಥವ್ರಿಗೆ ಅವ್ರು ತೋರಿಸೋ ಪ್ರೀತಿನೂ ಅದ. ಅದೆಲ್ಲದರ ಜೊತೆಗೆ ಮುಖ್ಯವಾಗಿ ಏನು ಅಂದ್ರೆ ರೀ, ಸತತವಾದಂಥ ಪ್ರಯತ್ನ ಅನ್ನುವಂಥದ್ದೊಂದು ಇತ್ತು ಅಂದ್ರೆ ಅದು ಎಲ್ಲದರಲ್ಲೂ ಗೆದ್ದೇ ಬರ್ತೈತ್ರಿ ಅದು. ಅಂತ ಗೆದ್ದ ಸಾಧಕರ ಸಾಲಿನಲ್ಲಿ ಅವರು ಬಂದಿದ್ದಾರೆ ನೋಡ್ರಿ. ಮುಧೋಳ ಅಂದ ತಕ್ಷಣ ರನ್ನ ಅನ್ನೋದು ಹೇಗೆ ಗುರುತಿಸ್ತಾ ಇದೆ ಅಲ್ಲ ರೀ. ಇಲ್ಲಿಯ ಮಾಹಿತಿಯನ್ನ ದೇಶಕ್ಕೆ ಒಯ್ಯುವಂಥ ವಿಚಾರಗಳನ್ನ ಅಲ್ಲಿದ ಇಲ್ಲಿ ನೋಡ್ತೀವ್ರಿ ನಾವು, ಇಲ್ಲಿದ ಅಲ್ಲಿ ನೋಡೋದಕ್ಕೆ ಮಾಡ್ತಾ ಇರುವಂಥ ಕಾರ್ಯಕ್ಕೆ ಮನಪೂರ್ವಕವಾಗಿ ದೊಡ್ಡದಾದಂಥ ಶ್ಲಾಘನೆಗಳನ್ನು ಹೇಳ್ತಾ ಈ ಸಪ್ತ ಸಂಭ್ರಮ ಅನ್ನುವಂಥ ಪದ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ನೋಡಿ. ಆ ಸಂಭ್ರಮ ಅವರಿಗೋಸ್ಕರ ಅಲ್ಲ, ಅದು ನಮ್ಮ ನಾಡಿಗೋಸ್ಕರವಾಗಿ ಕೊಟ್ಟಿರುವಂಥ ಸಂಭ್ರಮ ರೀ ಅದು. ಮುಂದೊಂದು ದಿನ ಇಂಥ ಇದು ದೇಶೀಯ ಮಟ್ಟದಲ್ಲಿ ಬೆಳೀಲಿ, ಇದು ಹೆಸರೆಲ್ಲ ಬೆಳೆಸಲಿ ಅನ್ನುವಂಥ ಉದ್ದೇಶ, ಗುರಿಗಳನ್ನು ಇಟ್ಕೊಂಡಿರುವಂತಹಂಥವರಿಗೆ ಆ ಸಕಲ ದೇವಾನುದೇವತೆಗಳನ್ನು ಅನುಗ್ರಹಿಸಲಿ, ಎಲ್ಲರ ಸಹಾಯ ಸಹಕಾರ ಯಾವಾಗಲೂ ಸಿಗ್ತಾ ಇರಲಿ ಅಂತ ಬಯಸ್ತಾ.
ನಿಮ್ಮ ವಾಹನಗಳಿಗೆ ಪೆಟ್ರೋಲ್ ತುಂಬಿ ಬೇಜಾರಾಗಿದ್ಯಾ? ಕಡಿಮೆ ಮೈಲೇಜ್ ಕೊಡ್ತಿದ್ಯಾ? ಲೀಟರ್ಗೆ 15ರಿಂದ 20 ಅಷ್ಟೇ ಮೈಲೇಜ್ ನೀಡ್ತಿದ್ಯಾ? Don't worry, ನಿಮಗಾಗಿ ಮುಧೋಳದಲ್ಲಿ ಕೆಜಿಎನ್ ಆಟೋ ಗ್ಯಾಸ್ ಆರಂಭವಾಗಿದೆ. ಕಡಿಮೆ ದರದಲ್ಲಿ ನಿಮ್ಮ ಯಾವುದೇ ಪೆಟ್ರೋಲ್ ಕಾರುಗಳಿದ್ರೂ ಸಿಎನ್ಜಿ ಗ್ಯಾಸ್ ವಿತ್ ಫಿಟ್ಟಿಂಗ್ ಮಾಡಿಕೊಡಲಾಗುವುದು. ಕೇವಲ ಒಂದು ಬಟನ್ನಲ್ಲಿ ಪೆಟ್ರೋಲ್ ಟು ಸಿಎನ್ಜಿಗೆ ಬದಲಾಗಿ 30ರಿಂದ 35 ಮೈಲೇಜ್ ಪಡೆಯಿರಿ. ಒಂದು ವರ್ಷದ ವಾರಂಟಿ ನಾವು ಕೊಡ್ತೇವೆ. ಡೀಸೆಲ್ ಮತ್ತು ಪೆಟ್ರೋಲ್ ಸಿಎನ್ಜಿ ವಾಹನಗಳನ್ನ ರಿಪೇರಿ ನಮ್ಮಲ್ಲಿ ಮಾಡಿಕೊಡ್ತೇವೆ. ಸಿಎನ್ಜಿ ಕಿಟ್ ಫಿಟ್ ಮಾಡಿಸಿ ಹೆಚ್ಚಿನ ಮೈಲೇಜ್ ಹೊಂದಲು ಈಗಲೇ ಸಂಪರ್ಕಿಸಿ. ಆರ್ಟಿಒದಿಂದ ಮಾನ್ಯತೆ ಪಡೆದಿರುವ KGN authorised dealers in auto CNG kits and all spare. Syed Sab ದರ್ಗಾ ಹತ್ತಿರ, ಮಂಟೂರ್ ರಸ್ತೆ, ಮುಧೋಳ.
ರನ್ ಟಿವಿ ನ್ಯೂಸ್ ವಿಡಿಯೋಸ್ ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.